ರಾಯಚೂರು ನಗರದಲ್ಲಿ ನಿರಂತರ 21 ವರ್ಷಗಳ ಸೇವೆಯಲ್ಲಿ ನಿಮ್ಮ ಬಾಲಂಕು ಆಸ್ಪತ್ರೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Megha News. ಮೊದಲಿಗೆ ಹೆಡ್ಲೈನ್ಸ್. ಪರಿಶಿಷ್ಟ ಜಾತಿಗಳ ಒಳ ಮೀಸಲು ಪೂರ್ಣ ಪ್ರಮಾಣದ ಜಾರಿಗೆ ಪಾದಯಾತ್ರೆ. ಹೋರಾಟಗಾರರ ಬಂಧನ ಖಂಡಿಸಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ. ಯಾದವ ಸಮಾಜದ ಶಾಲಾ ಆವರಣದಲ್ಲಿ ಕೋಣೆ ವಸತಿ ನಿಲಯ ನಿರ್ಮಾಣಕ್ಕೆ ವಸಂತ್ ಕುಮಾರ್ ಭೂಮಿ ಪೂಜೆ. ಗುಣಮಟ್ಟದ ಕಾಮಗಾರಿ ನಿರ್ವಹಿಸಲು ಸೂಚನೆ. ಶಿಕ್ಷಕರ ಅರ್ಹತಾ ಪರೀಕ್ಷೆ 234 ಅಭ್ಯರ್ಥಿಗಳು ಗೈರು. ಪಂಚಮುಖಿ ಗಾಣದಾಳ ದೇವಸ್ಥಾನ ಗೇಟ್ಗೆ ಬೀಗ, ಘರ್ಷಣೆ, 32 ಜನರ ವಿರುದ್ಧ ಕೇಸ್ ದಾಖಲು. ಮತ್ತು ಮನ್ಸಲಾಪುರ ಮರ್ಚೇಡ್ ಕೆರೆಗಳನ್ನ ಪಕ್ಷಿಧಾಮವನ್ನಾಗಿಸಲು ಮುಂದೆ ಬಂದ ಏಕತಾ ಸಂಸ್ಥೆ. ಒಳ ಮೀಸಲಾತಿ ಜಾರಿಗೆ ಒತ್ತಾಯಿಸಿ ಸಿದ್ದರಾಮಯ್ಯನ ಹುಂಡಿಯಿಂದ ಕಾಲ್ನಡಿಗೆ ಜಾಥಾ ಹೊರಟಿದ್ದ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಹೋರಾಟ ಸಮಿತಿಯ ಒಳ ಮೀಸಲಾತಿ ಹೋರಾಟಗಾರರನ್ನ ಬಂಧಿಸಿರುವುದು ಖಂಡಿಸಿ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಜಾರಿ ಹೋರಾಟ ಸಮಿತಿ ವತಿಯಿಂದ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ನಡೆಸಲಾಯಿತು.
ಡಿಸೆಂಬರ್ 6ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹುಟ್ಟೂರಾದ ಸಿದ್ದರಾಮನ ಹುಂಡಿಯಿಂದ ಕಾಲ್ನಡಿಗೆ ಜಾಥಾ ನಡೆಸುವ ಬಗ್ಗೆ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಹೋರಾಟ ಸಮಿತಿಯು ಮುಂದಾಗಿದ್ದು, ಇಂದು ಜಾಥಾ ಆರಂಭವಾಗುತ್ತಿದ್ದು, ಈ ವೇಳೆ ಪೊಲೀಸರು ಹೋರಾಟಗಾರರನ್ನು ತಡೆದು ಬಂಧಿಸಿದ್ದನ್ನು ಖಂಡಿಸಿದರು. ಒಳ ಮೀಸಲಾತಿ ಜಾರಿಗಾಗಿ ಕಳೆದ 30 ವರ್ಷಗಳಿಂದ ಹೋರಾಟ ನಡೆಸುತ್ತಿದ್ದು, 144 ಸೆಕ್ಷನ್ ಹಾಕಿದ್ದು ಇತಿಹಾಸ, ಇದು ಸಮಾಜದವರಿಗೆ ಮಾಡಿದ ಅವಮಾನವಾಗಿದೆ ಎಂದು ದೂರಿದರು. ಕಾಲ್ನಡಿಗೆ ಜಾಥಾದಲ್ಲಿ ಹಿರಿಯ ಹೋರಾಟಗಾರರಾದ ಎಸ್ ಮಾರೆಪ್ಪ, ಶಿವರಾಯ ಅಕ್ಕರಕಿ, ಹೇಮರಾಜ್ ಹಸ್ಕ್ಯಾಳ್ ಸೇರಿ ಬಹುತೇಕ ಮುಖಂಡರಿದ್ದು, ಕಾಂಗ್ರೆಸ್ ಸರ್ಕಾರ ಹೋರಾಟ ಹಕ್ಕು ಮೂಲಕ ಬಂಧನ ಮಾಡಿದ್ದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದರು. ಕೂಡಲೇ ಹೋರಾಟಗಾರರನ್ನು ಬಿಡುಗಡೆ ಮಾಡಬೇಕು, ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಆಗ್ರಹಿಸಿದರು. ಎಚ್ಚೆತ್ತುಕೊಳ್ಳದಿದ್ದರೆ ಕಾಂಗ್ರೆಸ್ ಸರ್ಕಾರಕ್ಕೆ ಮುಂದಿನ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಈ ಬಂಧನವನ್ನು ರಾಯಚೂರಿನಲ್ಲಿ ನಾವು ಖಂಡಿಸುತ್ತೇವೆ. ಭೀಮವಾದಿಗಳಿಗೆ ಜಯವಾಗಲಿ. ಬಂಧನದಲ್ಲಿದ್ದರು ಅಂಬೇಡ್ಕರ್ ಪಂಡಿತ ದಿನವನ್ನು ಆಚರಿಸತಕ್ಕಂಥ ಎಲ್ಲ ಹೋರಾಟಗಾರರಿಗೆ ಜಯವಾಗಲಿ. ಬಂಧನದಲ್ಲಿದ್ದರು ಪಂಡಿತ ದಿನಾಚರಣೆಯನ್ನು ಮಾಡತಕ್ಕಂಥ ಹೋರಾಟಗಾರರಿಗೆ ಜಯವಾಗಲಿ. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ.
ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಸಮಾಜ ಕಲ್ಯಾಣ ಸಚಿವರಿಗೆ ಧಿಕ್ಕಾರ, ಧಿಕ್ಕಾರ. ಸಮಾಜ ಕಲ್ಯಾಣ ಸಚಿವರಿಗೆ ಧಿಕ್ಕಾರ, ಧಿಕ್ಕಾರ. ಸಮಾಜ ಕಲ್ಯಾಣ ಸಚಿವರನ್ನು ಇದು ಮಾಡಬೇಕು.
ಸಿದ್ದರಾಮಯ್ಯ ಸರ್ಕಾರಕ್ಕೆ ಧಿಕ್ಕಾರ. ಹೋರಾಟಗಾರರನ್ನು ಬಂಧಿಸಿರ್ತಕ್ಕಂಥ ಸಿದ್ದರಾಮಯ್ಯ ಆಡಳಿತಕ್ಕೆ ಧಿಕ್ಕಾರ. ಜನವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಧಿಕ್ಕಾರ. ಜನವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಧಿಕ್ಕಾರ. ಪ್ರಜಾಪ್ರಭುತ್ವದಲ್ಲಿ ಒಂದೇ ಇರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ನೀತಿಗಳಿಗೆ ಧಿಕ್ಕಾರ.
ಸಂಪೂರ್ಣ ಜಾರಿಗೆ ಆಗಲೇಬೇಕು. ಮೀಸಲಾತಿ ಸಂಪೂರ್ಣ ಜಾರಿಗೆ ಆಗಲೇಬೇಕು. ಒಳ ಮೀಸಲಾತಿ ಹೋರಾಟಗಾರರನ್ನು ಬಂಧಿಸಿರುವಂತಹ ರಾಜ್ಯ ಸರ್ಕಾರಕ್ಕೆ, ಒಳ ಮೀಸಲಾತಿ ಹೋರಾಟಗಾರರನ್ನು ಬಂಧಿಸಿರುವಂತಹ ರಾಜ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯನ ಸರ್ಕಾರಕ್ಕೆ, ಸಿದ್ದರಾಮಯ್ಯನ ಸರ್ಕಾರಕ್ಕೆ ಜೈ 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 ಭೀಮ್. ಜೈ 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 ಭೀಮ್. ಒಳ ಮೀಸಲಾತಿ ಹೋರಾಟಗಾರರಿಗೆ ಜಯವಾಗಲಿ. ಒಳ ಮೀಸಲಾತಿ ಹೋರಾಟಗಾರರಿಗೆ ಜಯವಾಗಲಿ.
ಹೋರಾಟಗಾರರನ್ನ ಏನು ಬಂಧಿಸ್ಯಾರ, ಆ ನಿಮಿತ್ತವಾಗಿ ಇವತ್ತು ರಾಯಚೂರಿನಲ್ಲಿ ನಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇದ್ದೇವೆ. ಅದನ್ನ ಎಂತ ಆಕ್ರೋಶ ಅಂತಂದ್ರೆ, ಪದೇ ಪದೇ ಸಿದ್ದರಾಮಯ್ಯನ ಸರ್ಕಾರ ರಾಯಚೂರಿನಲ್ಲಿ ಕೂಡ ಗೃಹಬಂಧನ ಮಾಡ್ತಾರ, ಬೆಂಗಳೂರಿಗೆ ಹೋದ್ರು ಕೂಡ ಬಂಧಿಸ್ತಾರ, ಅದೇ ರೀತಿ ಮೈಸೂರಿಗೆ ಹೋದ್ರು ಕೂಡ ಬಂಧಿಸ್ತಾ ಇದ್ದಾರೆ. ಸೊ ಈ ಬಂಧನವನ್ನ ರಾಜ್ಯಾದ್ಯಂತ ನಾವು ಖಂಡಿಸ್ತೇವೆ. ಬಳ್ಳಾರಿಗೆ ಈ ಹಿಂದೆ 2012ರಲ್ಲಿ ಬಳ್ಳಾರಿಗೆ ಪಾದಯಾತ್ರೆ ಸಿದ್ದರಾಮಯ್ಯ ಅವರು ಮಾಡ್ತಾರ, ಅವತ್ತು ಜನಪರ, ಜನತಾಂತ್ರಿಕವಾದಿ, ಜನಪರ ವಿಚಾರಗಳು, ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತ ಮಾತಾಡ್ತಾರ. ಅವತ್ತು ಯಾರು ಅಡ್ಡಿಪಡಿಸಲಿಲ್ಲ. ಆದ್ರೆ ಇವತ್ತು ಸಿದ್ದರಾಮಯ್ಯನ ಹುಂಡಿಗೆ ನಾವು ಪಾದಯಾತ್ರೆ ಮಾಡ್ತೀವಿ ಅಂತಂದ್ರೆ ನಮ್ಮ ಹೋರಾಟನ ಹತ್ತಿಕ್ಕತಕ್ಕಂಥ ಮತ್ತು ಪ್ರಜಾಪ್ರಭುತ್ವ ಕಗ್ಗೊಲೆ ಮಾಡ್ತಕ್ಕಂಥ ಕೆಲಸನ ಇವತ್ತು ಮಾಡ್ತಾ ಇದ್ದಾರೆ ಅಂತಂತಂದ್ರೆ ಇದನ್ನ ನಾವು ಧಿಕ್ಕಾರ ಮಾಡ್ತಾ ಅಂತ ಇದ್ದೇವೆ. ಈ ಬಂಧನವನ್ನ ಸಂಪೂರ್ಣವಾಗಿ ನಾವು ಖಂಡಿಸ್ತೇವೆ. ಅದಕ್ಕಾಗಿ ಇವತ್ತು ರಾಜ್ಯಾದ್ಯಂತ ಸೊ ಏನು ಬಂಧಿಸಿದ್ದಾರೆ ನಮ್ಮನ್ನ, ನಮ್ಮವ್ರನ್ನ, ಸೊ ಆ ಒಂದು ನಿಮಿತ್ತದಲ್ಲಿ ನಾವು ಈ ಹೋರಾಟನ ಪ್ರಾರಂಭ ಮಾಡಿದ್ದೇವೆ. ಸೊ ಸಿದ್ದರಾಮಯ್ಯ ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆ ಮಾಡ್ತೇವೆ. ವಿರೋಧ ಪಕ್ಷದಲ್ಲಿ ಇದ್ದವರು ಕೂಡ ನಾವು ಮನವಿ ಮಾಡ್ತೇವೆ. ದಯವಿಟ್ಟು ಸದನದಲ್ಲಿ ವಿರೋಧ ಪಕ್ಷ ನಾಯಕರು ಮಾತಾಡಬೇಕಾಗಿಲ್ಲ. ಒಂದು ವೇಳೆ ನೀವೇನನ್ನ ಮಾತಾಡಲಿಲ್ಲ ಅಂತಂದ್ರೆ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಒಂದು ನಾಣ್ಯದ ಎರಡು ಮುಖಗಳು ಅಂತೇಳಿ ನಾವು ಭಾವಿಸ್ಬೇಕಾಗ್ತದ. ಅದಕ್ಕಾಗಿಯೇ ಇವತ್ತು ರಾಯಚೂರಿನಲ್ಲಿ ನಮ್ಮ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದೇವೆ. ಸೊ ಹಾಗಾಗಿ ಈ ಚಳವಳಿ ಇಲ್ಲಿಗೆ ನಿಲ್ಲದಲ್ಲ, ಸಿದ್ದರಾಮಯ್ಯನಿಗೆ ಬಿಡಿಸೇ ಬಿಡಿಸ್ತೇವೆ. ನಾವು ಕಾಲ್ನಡಿಗೆ ಜಾಥವನ್ನ ಮತ್ತೆ ಪ್ರಾರಂಭ ಮಾಡ್ತೀವಿ. ಅದು ನ್ಯಾಯಾಲಯದ ಮೂಲಕ ನಾವು ಮೊರೆ ಹೋಗ್ತೀವಿ. ಒಂದು ನೋಟಿಸ್ ಕೂಡ ಜಾರಿ ಮಾಡಿದ್ದಾರೆ. ಮೈಸೂರಿನ SP ಅವರು ಹೋರಾಟವನ್ನ ತಿರಸ್ಕಾರ ಮಾಡಿದರೆ ಈ ದೇಶದಲ್ಲಿ ಹೋರಾಟವನ್ನ ಯಾರೂ ತಿರಸ್ಕಾರ ಮಾಡಬಾರ್ದು ಅಂತಂದಾಗ ಅವತ್ತು ಬಳ್ಳಾರಿಗೆ ಪಾದನಡಿಗೆ ಹೋಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಮನವರಿಕೆ ಮಾಡಬೇಕಾಗ್ತದ. ಅವತ್ತು ಒಂದು ಪ್ರಜಾಪ್ರಭುತ್ವ, ಇವತ್ತು ಒಂದು ಪ್ರಜಾಪ್ರಭುತ್ವ ಅಂದ್ರೆ ಸಿದ್ದರಾಮಯ್ಯನವರು ನೇರ ಮಾಧ್ಯಮಗಳಿಗೆ ಒಂದು ಉತ್ತರ ನೀಡಬೇಕು. ಸೊ ನಮಗೆ ಸಂವಿಧಾನವಾದಂಥ ಉತ್ತರ ಕೊಡಲೇಬೇಕು. ಅವತ್ತು ಯಾವ ಪ್ರಜಾಪ್ರಭುತ್ವ ಇತ್ತು, ನಮ್ಮ ಮೈಸೂರಿನಲ್ಲಿ ಬಂದಾಗ ಈ ಪ್ರಜಾಪ್ರಭುತ್ವ ಯಾವ್ದಾರ, ಇದು ರಾಜಮನೆತನದ ದರ್ಬಾರ್ ಆಗಬಾರ್ದು ಅಂತೇಳಿ ಇವತ್ತು ಈ ನಿಟ್ಟಿನಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ನರಸಿಂಹಲು ಮರ್ಚಟಾಳ್, ಆಂಜನೇಯ ಕುರುಬದೊಡ್ಡಿ, ಶ್ರೀನಿವಾಸ್ ಕೊಪ್ಪರ್, ಕರಿಯಪ್ಪ, ಆಕಾಶ್, ಹನುಮಂತ, ನರಸಿಂಹಲು, ಸುನೀಲ್ ಸೇರಿದಂತೆ ಅನೇಕರಿದ್ದರು.
ನಗರದ ಜಿಲ್ಲಾ ಯಾದವ ಸಮಾಜದಲ್ಲಿ 2 ತರಗತಿ ಕೋಣೆ ಹಾಗೂ ವಸತಿ ನಿಲಯ ನಿರ್ಮಾಣಕ್ಕೆ ವಿಧಾನ ಪರಿಷತ್ ಸದಸ್ಯ ಎ ವಸಂತಕುಮಾರ್ ಅವರು ಭೂಮಿ ಪೂಜೆ ನೆರವೇರಿಸಿದರು.
ಈ ಸಂದರ್ಭದಲ್ಲಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಎ ವಸಂತಕುಮಾರ್ ಅವರು, ವಿಧಾನ ಪರಿಷತ್ ಸದಸ್ಯರ ಸ್ಥಳೀಯ ಪ್ರದೇಶಾಭಿವೃದ್ಧಿ ಯೋಜನೆಯಡಿ ಸುಮಾರು 80 ಲಕ್ಷ ರೂಪಾಯಿ ಅನುದಾನದಲ್ಲಿ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗಿದೆ ಎಂದರು. ಜಿಲ್ಲೆಯಲ್ಲಿ ಹಿಂದುಳಿದ ಸಮಾಜವಾದ ಯಾದವ್ ಸಮಾಜವು ಶೈಕ್ಷಣಿಕವಾಗಿ ಅತ್ಯಂತ ಹಿಂದುಳಿದಿರುವ ಹಿನ್ನೆಲೆಯಲ್ಲಿ ಸಮಾಜದ ಮಕ್ಕಳ ಶೈಕ್ಷಣಿಕ ಭವಿಷ್ಯದ ದೃಷ್ಟಿಯಿಂದ ಸಮಾಜದಿಂದ ನಡೆಸುತ್ತಿರುವ ಶಾಲೆಗೆ ಪ್ರೌಢಶಾಲೆಗೆ ಮೇಲ್ದರ್ಜೆಗೆ ಸೇರಿಸಲು 30 ಲಕ್ಷ ರೂಪಾಯಿ ಅನುದಾನದಲ್ಲಿ 2 ತರಗತಿ ಕೋಣೆ ಹಾಗೂ ಯಾದವ್ ಸಮಾಜದ ವಸತಿ ನಿಲಯಕ್ಕೆ 50 ಲಕ್ಷ ರೂಪಾಯಿ ಅನುದಾನದಲ್ಲಿ ಕಟ್ಟಡ ನಿರ್ಮಾಣಕ್ಕೆ ಭೂಮಿ ಪೂಜೆ ನಡೆಸಿದ್ದು, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅನುದಾನ ನೀಡಿ ಸಮಾಜದ ಜೊತೆಗೆ ಇರುತ್ತೇನೆ ಎಂದು ಹೇಳಿದರು. ಜಿಲ್ಲೆಯಲ್ಲಿ ಹಲವು ಸಮಾಜಗಳು ಹಿಂದುಳಿದ ವರ್ಗಗಳ ಅಡಿಯಲ್ಲಿ ಇದ್ದು, ಎಲ್ಲ ಸಮಾಜಗಳ ಅಭಿವೃದ್ಧಿಗೆ ಅನುದಾನ ನೀಡಲು ಪ್ರಯತ್ನ ಮಾಡುವುದಾಗಿ ಹೇಳಿದರು.
ಶನ್ನ ಇಂದ್ರೋ ದರ್ಶಯಾಮಿ ಧೂಪಂ ಸಮರ್ಪಯಾಮಿ. ಫಲನಿರ್ಯಾಫಲಾಪುಷ್ಪ ಯಾಸ್ತಪುಷ್ಪೈಃ ಫಲನಿರ್ಯಾಫಲಪುಷ್ಪಾಯ
ಗೋವಿಂದ ಗೋವಿಂದ.
ಫಲನಿರ್ಯಾಫಲಪುಷ್ಪಾಯ ಬೃಹಸ್ಪತಿ ಫಲನೈವೇದ್ಯಂ ಸಮರ್ಪಯಾಮಿ. ಓಂ ಭೂರ್ಭುವಸ್ಸುವಃ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಅಂಗಾನ್ಯನ್ಯಾ ದೇವತಾ ಭೂರಿತಿ ವೈ ಪ್ರಾಣಃ ಭುವ ಇತ್ಯಪಾನಃ ಸುವರಿತಿ ಲೋಕಾಮಹೀಯಂತೆ ಆವಾಯೇತಂಗಾನ್ಯಾ ಭೂರಿತಿ ವೈ ಪ್ರಾಣಃ ಅನ್ನೇನ ವಾವ ಸರ್ವೇ ಲೋಕಾಮಹೀಯಂತೆ ಪ್ರಾವಾಯೇತಾಸ್ತವಿ ಮಹ ಇತಿ ತದ್ಬ್ರಹ್ಮ ಆತ್ಮ
ಖರ್ಚು ಸ್ವಲ್ಪ ಹಿಂದೆ ಸರ್.
ಅಣ್ಣ ಲಕ್ಷ್ಮಣ ಸರ್, ಒಂದೆರಡು ಹೊಡೀರಿ ಸರ್.
ವೇಣುಗೋಪಾಲ ಸ್ವಾಮಿ ಕಿ, ವೇಣುಗೋಪಾಲ ಸ್ವಾಮಿ ಕಿ, ವೇಣುಗೋಪಾಲ ಸ್ವಾಮಿ ಕಿ, ಗೋದಾ ದೇವಿ ಕಿ.
ನಮ್ಮ ಸಮಾಜದ ಹಿರಿಯ ರಾಜ್ಯ ಉಪಾಧ್ಯಕ್ಷರಿಗೂ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿಯಾಗಿ ನಮ್ಮ ಕೆ ಹನುಮಂತಪ್ಪನವರಿಗೂ ಸ್ವಾಗತವನ್ನು ಕೋರುತ್ತಾ ಇದ್ದೇನೆ. ತಿಮ್ಮಪ್ಪ ಮಚ್ಚಟ್ಟಾಳ್ ಅವರಿಗೂ ಸ್ವಾಗತವನ್ನು ಕೋರುತ್ತಾ ಇದ್ದೇನೆ, ಸ್ವಾಗತವನ್ನು ಕೋರುತ್ತಾ ಇದ್ದೇನೆ. ಹಾಗೂ ಮಾಜಿ RD ಅಧ್ಯಕ್ಷರಾದ ಕರೀಂ ಸಾಹೇಬರಿಗೂ, ಇರುವಾರ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಅಸ್ಲಂ, ಎರಡನೇ ಬಾರಿ ಏನು ಸದಸ್ಯರಾದ ಹರೀಶ್, ವಿಶೇಷವಾಗಿ ನಮ್ಮ ನೀತಿ ಆಯೋಗದ ನಮ್ಮ ಏನಾದವರು ಅವರಿಗೂ ಸ್ವಾಗತವನ್ನು ಕೋರುತ್ತಾ ಇದ್ದೇನೆ. ಈ ಒಂದು ಕಾಗಿ ನಮ್ಮ ಸಮಾಜಕ್ಕೆ ವಸಂತ್ ಕುಮಾರ್ ಸಾಹೇಬರು ತಮ್ಮ ಸಮಾಜವನ್ನು ಅವರು ಅರಿತಿರುವ ಪ್ರತಿಯೊಂದು ಸಮಾಜ ಯಾವ ಮಟ್ಟಿಗೆ ಏಳಿಗೆ ನೋಡ್ತಾ ಇದ್ದೇವೆ. ಯಾಕೆಂದರೆ ಪ್ರತಿಯೊಂದು ಸಮಾಜ ಎಷ್ಟು ಕೆಳಮಟ್ಟದ ಅನುದಾನವನ್ನು ವಿಶೇಷವಾಗಿ ಸರ್ಕಾರದಲ್ಲಿ, ಈ ಸರ್ಕಾರದಲ್ಲಿ ಎಷ್ಟು ಅವರು ವಿಶೇಷ ಕಾಳಜಿ ವಹಿಸಿ ರಾಯಚೂರು ಜಿಲ್ಲೆಗೆ ಏನು.
ಅಣ್ಣ ಹತ್ರ ಬಾ. ಸರ್, ಇಲ್ಲಿ ನೋಡಿ ಸರ್. Okay sir. ಇಲ್ಲಿ ನೋಡಿ ಸರ್. ಸೈಡ್. ಓಕೆ. ಹರೀಶ್ ಈ ಕಡೆ. ಅಣ್ಣ, ಹಿಂದೆ ಬರ್ರಿ.
ಇಂದು ರಾಯಚೂರು ನಗರದ ಯಾದವ ಸಂಘದ ಆವರಣದಲ್ಲಿ 23-24ನೇ ಸಾಲಿನ MLC ಗ್ರ್ಯಾಂಟ್ನಲ್ಲಿ ಈ ಭಾಗದ ಯಾದವ ಸಮಾಜದ ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಅನುಕೂಲ ಆಗಬೇಕು, ಶೈಕ್ಷಣಿಕ ಮಟ್ಟ ಬೆಳಿಬೇಕು ಎನ್ನುವ ಹಿನ್ನೆಲೆಯಲ್ಲಿ MLC ಗ್ರ್ಯಾಂಟ್ನಲ್ಲಿ 30 ಲಕ್ಷ ರೂಪಾಯಿಗಳನ್ನ ಶಾಲಾ ಕೊಠಡಿಗಳಿಗೆ ಅನುದಾನ ಒದಗಿಸಲಾಗಿದೆ. ಅದೇ ರೀತಿಯಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಇಲ್ಲಿ ಅದೇ ಶೈಕ್ಷಣಿಕ ಒಂದು ಬೆಳವಣಿಗೆಗಾಗಿ ಇಲ್ಲಿ ಈಗಾಗಲೇ ಒಂದು ಹಾಸ್ಟೆಲು ನಡೀತಾ ಇದೆ. ಹಾಸ್ಟೆಲ್ ಕೊಠಡಿಗಳ ನಿರ್ಮಾಣಕ್ಕೆ 50 ಲಕ್ಷ ರೂಪಾಯಿಗಳನ್ನು ಅನುದಾನವನ್ನು ಇಲ್ಲಿ ಮಂಜೂರು ಮಾಡಿಸಲಾಗಿದೆ. ಒಟ್ಟಾರೆ ಏನು ಹಿಂದುಳಿದ ವರ್ಗದ ಒಂದು ಪ್ರಮುಖ ಸಮುದಾಯವಾಗಿರುವಂಥ ಯಾದವ ಸಮಾಜದ ಸರ್ವ ರೀತಿಯ ಬೆಳವಣಿಗೆಗೆ ವಿಶೇಷವಾಗಿ ಶೈಕ್ಷಣಿಕ ಮಟ್ಟದಲ್ಲಿ ಏಳಿಗೆ ಸಾಧಿಸಬೇಕು, ಆ ಸಮುದಾಯದ ಯುವಕರು, ವಿದ್ಯಾರ್ಥಿಗಳು, ಮಕ್ಕಳು ಹೆಚ್ಚಿನ ಶಿಕ್ಷಣವನ್ನು ಪಡಿಬೇಕು ಮತ್ತು ಆ ಹಿನ್ನೆಲೆಯಲ್ಲಿ ಅವರ ಸರ್ವತೋಮುಖ ಬೆಳವಣಿಗೆ ಆಗಬೇಕು ಎನ್ನುವ ಹಿನ್ನೆಲೆಯಲ್ಲಿ ಶಾಲಾ ಕೊಠಡಿಗಳಿಗೆ 30 ಲಕ್ಷ, ಹಾಸ್ಟೆಲ್ ಕಟ್ಟಡಕ್ಕೆ 50 ಲಕ್ಷ ರೂಪಾಯಿಗಳನ್ನು ನಮ್ಮ ಸರ್ಕಾರ ಇವತ್ತು ಮಂಜೂರು ಮಾಡಿದೆ. ಅದಕ್ಕಾಗಿ ನಾನು ಈ ಸಮುದಾಯದ ವತಿಯಿಂದ ಮತ್ತು ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇದರ ಸದುಪಯೋಗ ಇಡೀ ಸಮುದಾಯ ಪಡೆದುಕೊಳ್ಬೇಕು ಮತ್ತು ಉತ್ತಮ ಮಟ್ಟದ ಗುಣಮಟ್ಟದ ಕಟ್ಟಡ ನಿರ್ಮಾಣ ಆಗಬೇಕು. ಅದರ ಸೌಲಭ್ಯ ಬಡ ಮಕ್ಕಳಿಗೆ, ಅದರಲ್ಲಿ ವಿಶೇಷವಾಗಿ ನಾನು ಕೇಳಿದಂತೆ ಎಲ್ಲ ಸಮುದಾಯದ ಮಕ್ಕಳು ಇಲ್ಲಿ ಓದ್ತಾರಂತೇಳಿ ಕೇಳಿದ್ದೀನಿ. ಅವರೆಲ್ಲರೂ ಕೂಡ ಅನುಕೂಲ ಆಗುವ ರೀತಿಯಲ್ಲಿ ಕಟ್ಟಡ, ಗುಣಮಟ್ಟದ ಕಟ್ಟಡ ಆಗಬೇಕೆನ್ನುವಂಥ ಮಾತನ್ನು ಹೇಳಿ ಇದರ ಸದುಪಯೋಗ ಎಲ್ಲರೂ ತೆಗೆದುಕೊಳ್ಬೇಕು ಅಂತ ಹೇಳಿ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರಾದ ಎ ಮಾರೆಪ್ಪ ವಕೀಲ, ತಮ್ಮಪ್ಪ ಮರ್ಚೆಡ್, ದಾನಪ್ಪ ಯಾದವ್, ವೆಂಕಟರೆಡ್ಡಿ ಯಾದವ್, ಶಿವಕುಮಾರ್ ಯಾದವ್, ಡಿಕೆ ಮುರಳಿ ಯಾದವ್, ಲಕ್ಷ್ಮಣ್ ಯಾದವ್, ರಾಘವೇಂದ್ರ ಯಾದವ್, ವಿಷ್ಣು ಪ್ರಸಾದ್ ಯಾದವ್, ಕಾಂಗ್ರೆಸ್ ಮುಖಂಡರಾದ ಅಬ್ದುಲ್ ಕರೀಂ, ಕೆ ಅಸ್ಲಂ ಪಾಷಾ, ಬಸವರಾಜ್ ದಾರೂರ್, ರಾಮಕೃಷ್ಣ ನಾಯಕ್, ಡಾಕ್ಟರ್ ರಜಾಕ್ ಉಸ್ತಾದ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ನಡೆಸಲಾಗುವ ಶಿಕ್ಷಕರ ಅರ್ಹತಾ ಪರೀಕ್ಷೆಯು ನಗರದ 17 ಕೇಂದ್ರಗಳಲ್ಲಿ ನಡೆದಿದ್ದು, ಶೇಕಡಾ 93.97ರಷ್ಟು ಅಭ್ಯರ್ಥಿಗಳು ಬೆಳಗಿನ ಅವಧಿಯ ಪರೀಕ್ಷೆಯಲ್ಲಿ ಹಾಜರಾದರು.
ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಒಟ್ಟು 3883 ಅಭ್ಯರ್ಥಿಗಳು ನೋಂದಣಿ ಮಾಡಿಕೊಂಡಿದ್ದು, ಅದರಲ್ಲಿ 3649 ಅಭ್ಯರ್ಥಿಗಳು ಹಾಜರಾಗಿದ್ದಾರೆ. ಉಳಿದಂತೆ 234 ಅಭ್ಯರ್ಥಿಗಳು ಗೈರಾಗಿದ್ದರು.
ಸ್ವಲ್ಪ ಅಡ್ರೆಸ್ ಚಲೋತ್ನಾಗ ನೋಡ್ಕ್ಯಾರಪ್ಪ. ಆ ಕಡೆ ಈ ಕಡೆ ಓಡಾಡಿದ್ರೆ ಮತ್ತೆ ಟೈಮ್ ಆದೀತಂತೀನಿ. ಬಯೋಮೆಟ್ರಿಕ್ ಮಾಡೋರು ಸ್ವಲ್ಪ ಅಡ್ರೆಸ್ ಚಲೋತ್ನಾಗ ನೋಡಿ ಮಾಡಂತ ಹೇಳ್ರಿ. ಎರಡು ಆಗ್ತಾವ ಸೆಂಟ್ರ್ ಮತ್ತೆ ನೋಡಾರ್ ಕೊಡ್ಲಾರ್ದ.
ಈಗ ಚಿಕ್ಕದೊಂದು ಬ್ರೇಕ್. ಬ್ರೇಕ್ನ ನಂತರ ಮೆಗಾ ನ್ಯೂಸ್ ಮುಂದುವರಿಯುತ್ತದೆ.
ರಾಯಚೂರು ನಗರದಲ್ಲಿ ನಿರಂತರ 21 ವರ್ಷಗಳ ಸೇವೆಯಲ್ಲಿ ನಿಮ್ಮ ಬಾಲಂಕು ಆಸ್ಪತ್ರೆ. ರಾಯಚೂರಿನ ಪ್ರಥಮ 24 ಗಂಟೆಗಳ ಟ್ರಾಮಾ ಸೆಂಟರ್. ನೈತಿಕ ಹಾಗೂ ವಿಶ್ವಾಸಾರ್ಹ ಆರೋಗ್ಯ ಸೇವೆ, ಆಧುನಿಕ ಐಸಿಯು ಮತ್ತು ಕ್ರಿಟಿಕಲ್ ಕೇರ್, ಉನ್ನತ ಮಟ್ಟದ ಡಯಾಗ್ನಾಸ್ಟಿಕ್ ಮತ್ತು ಸಿಟಿ ಸ್ಕ್ಯಾನ್, ರೋಗಿ ಕೇಂದ್ರಿತ ಆರೈಕೆ 21 ವರ್ಷಗಳ ಸೇವೆಯ ಮುಖ್ಯ ಬಲಗಳು. ನ್ಯೂರೋ ಸರ್ಜರಿ ಬ್ಯಾಕಪ್, ನಿಖರ ಚಿಕಿತ್ಸೆ ಮಿತ ವೆಚ್ಚದಲ್ಲಿ 100 ಬೆಡ್ಗಳ ತೃತೀಯ ಮಟ್ಟದ ಆರೈಕೆ ಆಸ್ಪತ್ರೆ. ನಮ್ಮ ಮುಂದಿನ ಯೋಜನೆ ಕ್ಯಾಥ್ಲಾಬ್ ವಿಭಾಗ. ನಮ್ಮ ಮೇಲೆ ತೋರಿದ ನಂಬಿಕೆ ಮತ್ತು ಪ್ರೀತಿಗೆ ಹೃತ್ಪೂರ್ವಕ ಕೃತಜ್ಞತೆಗಳು. 21 ವರ್ಷಗಳ ನಂಬಿಕೆಗೆ ಧನ್ಯವಾದಗಳು. ಬಾಲಂಕು ಆಸ್ಪತ್ರೆ, ಬಸವನಬಾವಿ ಚೌಕ್, ರಾಯಚೂರು.
ಬ್ರೇಕ್ನ ನಂತರ ಮತ್ತೆ ಮೆಗಾ ನ್ಯೂಸ್ಗೆ ಸ್ವಾಗತ. ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರವಾದ ತಾಲೂಕಿನ ಗಾಣದಾಳ ಗ್ರಾಮದ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿರುವ ಪಾದುಕೆ ಕಟ್ಟೆಗೆ ಬೀಗ ಹಾಕಿದ ಕಾರಣಕ್ಕೆ 32 ಜನರ ಮೇಲೆ ಎಫ್ಐಆರ್ ದಾಖಲಾಗಿರುವ ಘಟನೆ ಡಿಸೆಂಬರ್ 4ರಂದು ನಡೆದಿದ್ದು, ತಡವಾಗಿ ಬೆಳಕಿಗೆ ಬಂದಿದೆ.
ಜಿಲ್ಲೆಯ ಪ್ರಸಿದ್ಧ ದೇವಸ್ಥಾನವಾದ ಪಂಚಮುಖಿ ಗಣದಾಳ ದೇವಸ್ಥಾನದಲ್ಲಿರುವ ಆಂಜನೇಯ ಸ್ವಾಮಿ ಪಾದುಕೆ ಕಟ್ಟೆ ಹಾಗೂ ದೇವಸ್ಥಾನಕ್ಕೆ ಹೋಗುವ ಗೇಟ್ಗೆ ಡಿಸೆಂಬರ್ 2ರ ಬೆಳಿಗ್ಗೆ 7:40ರ ಸುಮಾರಿಗೆ ಗಣದಾಳ ಗ್ರಾಮದ ನಾಗರಾಜ್ ನಾಯಕ್, ಶ್ಯಾಮಾಚಾರ್, ಗುರು ಭೀಮಾಚಾರ್, ಅನಂತಾಚಾರ್, ಭಾರತೀಶ ಆಚಾರ್ ಸೇರಿ 32 ಜನರು ಸೇರಿಕೊಂಡು ಬೀಗ ಹಾಕಿದ್ದಾರೆ. ಕೇಳಲು ಹೋದಾಗ ಆರೋಪಿತ ನಾಗರಾಜ್ ನಾಯಕ್ ಕಬ್ಬಿಣದ ರಾಡ್ನಿಂದ ಹೊಡೆಯಲು ಯತ್ನಿಸಿದ್ದು, ಜೊತೆಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಎಂದು ಗಣದಾಳ ಗ್ರಾಮದ ಧೂಳಯ್ಯ ಎಂಬುವವರು ನೀಡಿರುವ ದೂರಿನ ಅನ್ವಯ ಇಡಪನೂರ್ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ನಾಗರಾಜ್ ಎಂಬಾತ ಧೂಳಯ್ಯ ಎಂಬಾತನಿಗೆ ರಾಡಿನಿಂದ ಹೊಡೆದು ಕೊಲೆ ಮಾಡಲು ಯತ್ನಿಸಿದ್ದಾನೆ ಎಂದು ನೀಡಿದ ದೂರಿನ ಅನ್ವಯ ಕಾಲಂ ಹಾಗೂ 190 ಬಿಎಸ್ಎಸ್ 2023ರ ಪ್ರಕಾರ ಪ್ರಕರಣ ದಾಖಲಾಗಿದೆ.
ಬಿಸಿಲುನಾಡು ಎಂದೇ ಕರೆಸಿಕೊಳ್ಳುವ ರಾಯಚೂರು ಜಿಲ್ಲೆಯಲ್ಲೊಂದು ತೆರೆಮರೆಯಲ್ಲಿದ್ದ ಪಕ್ಷಿಧಾಮ ಎಂದು ಕರೆಸಿಕೊಳ್ಳುವ ಮನ್ಸಲಾಪುರ ಮರ್ಚೇಡ್ ಗ್ರಾಮದ ಕೆರೆಗೆ ದೇಶ ವಿದೇಶಗಳಿಂದ ವಲಸೆ ಹಕ್ಕಿಗಳು ಆಗಮಿಸಿ ಪಕ್ಷಿಧಾಮವಾಗಿ ಮಾರ್ಪಟ್ಟಿತ್ತು. ಇದೀಗ ಈ ಎರಡು ಕೆರೆಯನ್ನ ಪಕ್ಷಿಧಾಮವನ್ನಾಗಿ ಮಾಡಲು ಬೆಂಗಳೂರು ಮೂಲದ ಏಕತಾ ಸಂಸ್ಥೆಯೊಂದು ಮುಂದೆ ಬಂದಿದ್ದು, ಪಕ್ಷಿಧಾಮ ಮಾಡಲು ಕನಸು ಹೊತ್ತಿದ್ದು ಇದೀಗ ನನಸಾಗುವ ಕಾಲ ಸನ್ನಿಹಕ್ಕೆ ಬಂದಿದೆ.
ಮನ್ಸಲಾಪುರ್ ಮತ್ತೆ ಮರ್ಚೆಡ್ ಕೆರೆಗೆ ಆಹಾರ ಅರಸಿ ವಿವಿಧ ಜಾತಿಯ ಪಕ್ಷಿಗಳು ಉತ್ತರ ಭಾರತ ಸೇರಿದಂತೆ ವಿದೇಶಗಳಿಂದ ಇಲ್ಲಿಗೆ ಬರುತ್ತವೆ. ಬಣ್ಣ ಬಣ್ಣದ ವಿಭಿನ್ನ ಪಕ್ಷಿಗಳ ಆಗಮನ ಪಕ್ಷಿ ಪ್ರೇಮಿಗಳು ಹಾಗೂ ಸಾರ್ವಜನಿಕರಲ್ಲಿ ಸಂತಸ ಮೂಡಿಸುತ್ತದೆ. ಪಕ್ಷಿಗಳು ಪ್ರತಿ ವರ್ಷ ಕೆಲ ಕಾಲ ವಿಶ್ರಾಂತಿ ಪಡೆದು ಮತ್ತು ಇಲ್ಲಿಂದ ಹೊರಡುತ್ತವೆ. ಪಕ್ಷಿಗಳ ಕಲರವ ಪ್ರವಾಸಿಗರಿಗೆ ಸಂತಸ ಮೂಡಿಸುತ್ತದೆ. ಉತ್ತರ ಭಾರತ ಹಾಗೂ ಮಂಗೋಲಿಯಾದಂತಹ ಚಳಿನಾಡಿನಿಂದ ಪಕ್ಷಿಗಳು ವಲಸೆ ಇಲ್ಲಿಗೆ ಆಗಮಿಸುತ್ತವೆ. Peregrine falcon, greater flaming harrier, greater spotted eagle, spoonbills, Rajahamsa, ಬಣ್ಣದ ಕೊಕ್ಕರೆ ಸೇರಿದಂತೆ ಹಲವಾರು ಜಾತಿಯ ಪಕ್ಷಿಗಳನ್ನು ಮರ್ಚೆಡ್ ಹಾಗೂ ಮನ್ಸಲಾಪುರ್ ಕೆರೆಯಲ್ಲಿ ಪಕ್ಷಿಗಳ ವೀಕ್ಷಣೆಗಾಗಿ ರಾಜ್ಯದ ವಿವಿಧ ಮೂಲೆಗಳಿಂದ ಜನರು ಇಲ್ಲಿಗೆ ಭೇಟಿ ಈಗಲೂ ನೀಡುತ್ತಿದ್ದಾರೆ. ಉಷ್ಣ ಪ್ರದೇಶವಾದ ದಕ್ಷಿಣ ಭಾರತಕ್ಕೆ ಪಕ್ಷಿಗಳು ಆಹಾರ, ವಿಶ್ರಾಂತಿ ಹಾಗೂ ಸಂತಾನ ಅಭಿವೃದ್ಧಿಗಾಗಿ ವಲಸೆ ಬರುತ್ತವೆ. ಇಲ್ಲಿಗೆ ಬರುವ ಪಕ್ಷಿಗಳಿಗೆ ಮರ್ಚೆಡ್ ಕೆರೆ, ಮನ್ಸಲಾಪುರ್ ಕೆರೆಗಳು ಹೇಳಿ ಮಾಡಿಸಿದಂತಿವೆ. ಪಕ್ಷಿಗಳು ಕೆಲ ವಿಶ್ರಾಂತಿ ಪಡೆದು ಮುಂದೆ ರಾಮೇಶ್ವರದಲ್ಲಿ ಸಂತಾನಾಭಿವೃದ್ಧಿ ಮಾಡುತ್ತವೆ. ಈ ಕೆರೆಯನ್ನು ಪಕ್ಷಿಧಾಮ ಮನ್ಸಲಾಪುರ್ ಗ್ರಾಮಸ್ಥರು ಮತ್ತು ಪಕ್ಷಿ ಪ್ರೇಮಿಗಳ ಕನಸಾಗಿತ್ತು. ಈ ಬಗ್ಗೆ ಅರಣ್ಯ ಇಲಾಖೆಯು ಗಮನವರಿಕೆ ಮಾಡಿಕೊಟ್ಟಿತು. ಇದೀಗ ಪಕ್ಷಿಧಾಮವನ್ನಾಗಿ ಮಾಡಿ ಈ ಪ್ರದೇಶವನ್ನು ಪ್ರವಾಸೋದ್ಯಮ ತಾಣವನ್ನಾಗಿ ಮಾಡಲು ಬೆಂಗಳೂರಿನ ಏಕತಾ ಸಂಸ್ಥೆಯೊಂದು ಮುಂದೆ ಬಂದಿದೆ. ಏಕತಾ ಸಂಸ್ಥೆಯ ಮುಖ್ಯಸ್ಥ ಉಲ್ಲಾಸ್ ನೇತೃತ್ವದ ತಂಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಘವೇಂದ್ರ ಬೋರಡ್ಡಿ ಮತ್ತು ಮೀನುಗಾರಿ ಇಲಾಖೆ ಮಹಾಮಂಡಳಿ ನಿರ್ದೇಶಕ ಸೈಯದ್ ಅವರೊಂದಿಗೆ ಭೇಟಿ ಮಾಡಿ ಚರ್ಚೆ ನಡೆಸಲಾಗಿದೆ. ಎರಡು ಕೆರೆಯ ಸುಮಾರು 800 ಎಕರೆಯ ಪ್ರದೇಶದಲ್ಲಿ ಪಕ್ಷಿಧಾಮ ಮಾಡಲು ಮುಂದೆ ಬಂದ ಏಕತಾ ಸಂಸ್ಥೆಯ ಪಕ್ಷಿಧಾಮ ನೀಲ ನಕ್ಷೆ ತಯಾರಿಸಿ ಮುಂದಿಟ್ಟಿದ್ದಾರೆ. ಪಕ್ಷಿಧಾಮ ಮಾಡಲು ಸುಮಾರು 2000 ಕೋಟಿ ಮೊತ್ತದ ಪ್ರಾಜೆಕ್ಟ್ ತಯಾರಿಸಿ ಪಕ್ಷಿಧಾಮಕ್ಕೆ ಬೇಕಾಗಿರುವ ಅಗತ್ಯ ಸೌಲಭ್ಯಗಳು, ಪಕ್ಷಿಗಳು ಕೆರೆಯಲ್ಲಿ ಕುಳಿತುಕೊಳ್ಳುವ, ವಿಶ್ರಾಂತಿ ಪಡೆಯಲು ಅವಕಾಶ ಒದಗಿಸಿಕೊಡಲಾಗುತ್ತದೆ. ಪ್ರವಾಸಿಗರನ್ನು ಸೆಳೆಯಲು ಬೋಟಿಂಗ್ ವ್ಯವಸ್ಥೆ ಜೊತೆಗೆ ಮೀನುಗಾರಿಕೆಗೂ ಮತ್ತಷ್ಟು ಪ್ರೋತ್ಸಾಹ ನೀಡಲಾಗುತ್ತದೆ. ಪ್ರವಾಸೋದ್ಯಮ ತಾಣವನ್ನಾಗಿ ಮಾಡಲು ಮತ್ತು ಪ್ರವಾಸಿಗರು ಉಳಿದುಕೊಳ್ಳಲು ಗೆಸ್ಟ್ ಹೌಸ್ ನಿರ್ಮಾಣ ಮಾಡಲಾಗುತ್ತದೆ. ಇದರಿಂದ ಸ್ಥಳೀಯರಿಗೂ ಉದ್ಯೋಗ ಒದಗಿಸಲು ಅವಕಾಶ ಸಿಕ್ಕಂತಾಗುತ್ತದೆ. ಗಿಡ ಮರಗಳನ್ನು ಬೆಳೆಸಲು ಸೂಕ್ತ ಕ್ರಮ ಮತ್ತು ಕೆರೆಯ ಮೇಲಿರುವ ಪ್ರಸಿದ್ಧ ಸಿದ್ದಲಿಂಗೇಶ್ವರ ದೇವಸ್ಥಾನವು ಅತ್ಯಂತ ಪುರಾತನ ಕಾಲದಿಂದಲೂ ಜನಮನ್ನಣೆ ಗಳಿಸಿದ್ದು, ಇದು ಪ್ರವಾಸಿ ತಾಣವನ್ನಾಗಿಸಲು ಸಂಸ್ಥೆಯು ಕೈ ಜೋಡಿಸಲು ಮುಂದಾಗಿದೆ. ಏಕತಾ ಸಂಸ್ಥೆಯ ಗ್ರಾಮದೊಂದಿಗೆ ಚರ್ಚೆ ನಡೆಸಿದ್ದು, ಈ ವೇಳೆ ಸಂಸ್ಥೆ ಪ್ರಮುಖರಾದ ಮಾರುತೇಶ್, ಅಮರೇಶ್, ಬಸವಪ್ರಸಾದ್, ನರೇಶ್ ಕೊಂಡಾಪುರ್, ಗ್ರಾಮದ ಮುಖಂಡ ಪ್ರಶಾಂತ್ ಹಾಗೂ ಇದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್. ಪರಿಶಿಷ್ಟ ಜಾತಿಗಳ ಒಳ ಮೀಸಲು ಪೂರ್ಣ ಪ್ರಮಾಣದ ಜಾರಿಗೆ ಪಾದಯಾತ್ರೆ. ಹೋರಾಟಗಾರರ ಬಂಧನ ಖಂಡಿಸಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ. ಯಾದವ ಸಮಾಜದ ಶಾಲಾ ಆವರಣದಲ್ಲಿ ಕೋಣೆ ವಸತಿ ನಿಲಯ ನಿರ್ಮಾಣಕ್ಕೆ ವಸಂತ್ ಕುಮಾರ್ ಭೂಮಿ ಪೂಜೆ. ಗುಣಮಟ್ಟದ ಕಾಮಗಾರಿ ನಿರ್ವಹಿಸಲು ಸೂಚನೆ. ಶಿಕ್ಷಕರ ಅರ್ಹತಾ ಪರೀಕ್ಷೆ 234 ಅಭ್ಯರ್ಥಿಗಳು ಗೈರು. ಪಂಚಮುಖಿ ಗಾಣದಾಳ ದೇವಸ್ಥಾನ ಗೇಟ್ಗೆ ಬೀಗ, ಘರ್ಷಣೆ, 32 ಜನರ ವಿರುದ್ಧ ಕೇಸ್ ದಾಖಲು. ಮತ್ತು ಮನ್ಸಲಾಪುರ ಮರ್ಚೇಡ್ ಕೆರೆಗಳನ್ನ ಪಕ್ಷಿಧಾಮವನ್ನಾಗಿಸಲು ಮುಂದೆ ಬಂದ ಏಕತಾ ಸಂಸ್ಥೆ. ಇದಿಷ್ಟು ಇವತ್ತಿನ ಸುದ್ದಿ. ಪ್ರಮುಖ ಸುದ್ದಿಗಳಿಗಾಗಿ ನೋಡ್ತಾ ಇರಿ MEGHA NEWS.